ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ಬೆಲ್ ಐಕನನ್ನು ಒತ್ತೋದನ್ನು ಮರೆಯಬೇಡಿ. ಇದರಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋಕ್ಕೆ ನಮಗೆ ಇನ್ಸ್ಪಿರೇಷನ್ ದೊರೆಯುತ್ತೆ.
ಈ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ತಿಂಗಳಿನ ಮಕರ ರಾಶಿಯವರ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇದು ಗೋಚಾರ ಫಲ ಮಾತ್ರ. ನಿಖರವಾದ ಭವಿಷ್ಯವನ್ನು ತಿಳ್ಕೊಳ್ಳೋಕ್ಕೆ ನುರಿತ ಜ್ಯೋತಿಷರಲ್ಲಿ ನಿಮ್ಮ ಜನ್ಮಜಾತಕವನ್ನು ತೋರಿಸ್ಕೊಳ್ಳೋದು ಅಗತ್ಯ ಇರುತ್ತೆ. ಮಕರ ರಾಶಿಯವರ ಬಗ್ಗೆ ನೋಡೋದಾದ್ರೆ ಇವರಿಗೆ ಹಣಕಾಸಿನ ವಿಚಾರದಲ್ಲಿ ತೃಪ್ತಿ ಇರುತ್ತೆ. ಅಂದ್ರೆ ಹಣಕಾಸು ಬರ್ತಾನೇ ಇರುತ್ತೆ. ಆದರೆ ಹಾಗೇನೆ ಒಂದು ರೀತಿಯಲ್ಲಿ ಹೇಗೆ ಬರುತ್ತೋ ಅದೇ ಫ್ಲೋ ಅಲ್ಲಿ ಸ್ವಲ್ಪ ಖರ್ಚಾಗ್ತಾನೂ ಇರುತ್ತೆ. ಆದರೆ ಖರ್ಚಾಗುತ್ತೆ ಅಂತ ನೀವೇನು ಬೇಜಾರು ಮಾಡ್ಕೊಳ್ಬೇಕಾದ ಅಗತ್ಯ ಇಲ್ಲ. ಅವಶ್ಯಕವಾಗಿರ್ತಕ್ಕಂಥದ್ದಕ್ಕೆ ಮಾತ್ರ ಖರ್ಚು ಮಾಡೋದ್ರಿಂದ ಅದರಲ್ಲಿ ಬೇಜಾರು ಪಡುವಂಥದ್ದಾಗಲಿ ಅಥವಾ ಧನ ನಷ್ಟ ಆಯಿತು ಅಂತ ಅನ್ನೋದಾಗ್ಲಿ ಏನೂ ಇರೋದಿಲ್ಲ. ಸಂತೃಪ್ತಿ ಇರುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಸ್ವಲ್ಪ ಎಚ್ಚರ ಇರಬೇಕು, ಗಮನ ಕೊಡಬೇಕು. ಮತ್ತೆ ಚಿತ್ತ ಚಾಂಚಲ್ಯ, ನಿಮಗೆ ಮನಸ್ಸು ಹಿಡಿತದಲ್ಲಿ ಇರೋದೇ ಇಲ್ಲ. ಈಗ ಒಂದು ಯೋಚನೆ ಮಾಡಿರ್ತೀರಾ, ಮನೇಲಿರೋರ್ ಜೊತೆಗೆ ಏನೋ ಮಾತಾಡಿರ್ತೀರಾ, ಆಯ್ತಪ್ಪ ಅದು ಹಾಗಾಯ್ತು ಮಾಡೋಣ ಅನ್ನೋಷ್ಟೊತ್ತಿಗೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇನ್ನೊಂದೇನೋ ಹೇಳಿರ್ತೀರಾ. ಚಿತ್ತ ಚಾಂಚಲ್ಯ ಚಾಂಚಲ್ಯ ಹೆಚ್ಚು ಇರುತ್ತೆ. ಮನಸ್ಸನ್ನು ನೀವು ಸ್ಥಿಮಿತದಲ್ಲಿ ಇಟ್ಕೊಳ್ಳೇಬೇಕು. ಧ್ಯಾನ, ಯೋಗಾಸನಗಳಂತಹ ಅತಿ ಉತ್ತಮವಾದ ಕ್ರಮಗಳನ್ನು ಮಾಡೋದ್ರಿಂದ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಳ್ಬೇಕು. ಹಾಗೆ ಉತ್ತಮವಾದ ಆಹಾರವನ್ನು ಸೇವಿಸಬೇಕು. ಮನಸ್ಸನ್ನು ಚಿನ್ ಚಂಚಲ ಮಾಡ್ತಕ್ಕಂಥ, ಚಿತ್ತ ಚಾಂಚಲ್ಯವನ್ನು ಮಾಡ್ತಕ್ಕಂತಹ ಆಹಾರ ಪದಾರ್ಥಗಳನ್ನು ಹೆಚ್ಚು ಸೇವಿಸಲೇಬಾರ್ದು. ಸಾತ್ವಿಕವಾದ ಆಹಾರ ಪದ್ಧತಿಯನ್ನು ಈ ತಿಂಗಳಲ್ಲಿ ನೀವು ಬಳ ಅಳವಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕುಟುಂಬದಲ್ಲಿ ನಿಮ್ಗೆ ಗೌರವ ಹೆಚ್ಚಾಗುತ್ತೆ. ನೀವು ಏನು ನಿರೀಕ್ಷೆ ಮಾಡಿರ್ತೀರೋ ಅಲ್ಲಿ ಕಾರ್ಯ ಸಫಲತೆ ಸಿಗುತ್ತೆ. ಹಾಗೆಯೇ ಸಹೋದ್ಯೋಗಿಗಳಿಂದ ಉತ್ತಮವಾದಂತಹ ಒಂದು ಸಹಕಾರ ಸಿಗುತ್ತೆ. ವಿಶೇಷ ಇದು, ನಿಮಗೆ ಉತ್ತಮವಾದಂತಹ ಸಹಕಾರ ಸಿಗುತ್ತೆ. ನೀವು ವೃತ್ತಿಯಲ್ಲಿ ಮೇಲಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗುವಂತಹ ಸಂದರ್ಭಗಳು ಒದಗಿ ಬರ್ತವೆ. ಅದನ್ನು ನೀವು ಸರಿಯಾಗಿ ಬಳಸ್ಕೊಳ್ಬೇಕು. ಸಂಸಾರ ಸುಖ ವೃದ್ಧಿ ಆಗುತ್ತೆ, ಹಣಕಾಸು ಸಹ ವೃದ್ಧಿ ಆಗುತ್ತೆ. ಆರೋಗ್ಯ ಮಾತ್ರ ಸ್ವಲ್ಪ ಸಾಧಾರಣವಾಗಿರುತ್ತೆ. ಎಚ್ಚರಿಕ ಎಚ್ಚರಿಕೆಯಿಂದ ಇರಬೇಕು. ಕೆಲವಷ್ಟು ಅಲಂಕಾರಿಕ, ಮನೆಯ ಅಲಂಕಾರಿಕ ವಸ್ತುಗಳಾಗಲಿ, ನಾವು ಬಳಸ್ತಕ್ಕಂತಹ ಅಲಂಕಾರಿಕ ವಸ್ತುಗಳಾಗಲಿ, ಅವುಗಳಿಗೆ ಸ್ವಲ್ಪ ಧನ ವ್ಯಯವನ್ನು ಮಾಡ್ತಕ್ಕಂಥ ಸಂದರ್ಭಗಳು ಬರಬಹುದು ಮಕರ ರಾಶಿಯವರಿಗೆ. ಸ್ವಲ್ಪ ಎಚ್ಚರಿಕೆಯಿಂದ ಇದ್ಬಿಟ್ರೆ ಒಳ್ಳೆಯ ಅತಿ ಉತ್ತಮವಾದಂತಹ ತಿಂಗಳು ಅಕ್ಟೋಬರ್ ಆಗಿರುತ್ತೆ ಮಕರ ರಾಶಿಯವರಿಗೆ. ಎಚ್ಚರಿಕೆಯಿಂದ ಇರಿ, ಖುಷಿ ಖುಷಿಯಾಗಿರಿ.
ಇನ್ನು ಸಂಗಾತಿ ಕಡೆಯಿಂದ ಹಾಗೂ ಸಂಗಾತಿಯ ಮನೆಯವರ ಕಡೆಯಿಂದ ಭರಪೂರ ಲಾಭದ ಸಮಯಗಳು ಕಾಣಿಸ್ತಾ ಇದೆ ಮಕರ ರಾಶಿಯವರಿಗೆ. ಇಂತಹ ಸುಯೋಗಗಳು ಈ ತಿಂಗಳಲ್ಲಿ ಒಂದೆರಡು ಸರ್ತಿ ಬರ್ಬೋದು. ಧನ ಕನಕಗಳಾಗ್ಬೋದು.
ಜಮೀನು ವಿಚಾರವಾಗಿ ಆಗ್ಬೋದು, ಯಾವುದೇ ವಿಚಾರದಲ್ಲೂ ಮನೆ ಕಟ್ಟೋದಾಗಲಿ ಎಲ್ಲದರಲ್ಲಿಯೂ ಸಹ ಸಂಗಾತಿಯ ಕಡೆಯಿಂದ ಹೆಚ್ಚಿನ ಉಪಯೋಗ ಹಾಗೂ ಸಹಕಾರ ಸಿಗುತ್ತೆ ದ ಮಕರ ರಾಶಿಯವರಿಗೆ. ಹಾಗೆ ಅವರು ಸ್ವಲ್ಪ ಚಿಂತೆ ಮಾಡೋದನ್ನು ಬಿಡಬೇಕು. ಸದಾಕಾಲ ಏನೋ ಒಂದು ಚಿಂತೆಯಲ್ಲಿ ಇರೋ ಹಾಗೆ ಇರೋದನ್ನು ಬಿಟ್ಟು ಮನಸ್ಸನ್ನು ಸ್ಥಿತಿ ಸ್ಥಿಮಿತದಲ್ಲಿ ಇಟ್ಕೊಂಡು ಬೇರೆಯವರ ಕಡೆ ಎಲ್ಲ ಸ ಗಮನಿಸಿಕೊಂಡು ಚೆನ್ನಾಗಿ ಇರಬೇಕಾಗುತ್ತೆ. ಇತ್ತೀಚೆಗಂತೂ ಮಕರ ರಾಶಿಯವರೆಲ್ಲ ಸ್ವಲ್ಪ ತಮ್ಮ ಮನೆಯ ಹಿರಿಯರ ಕಡೆಗೆ ಗಮನ ಕೊಡೋದನ್ನು ನಿಲ್ಲಿಸಿಬಿಟ್ಟಿದ್ದೀರಾ. ಇದು ಒಳ್ಳೇದಲ್ಲ. ಆಗಾಗ ಸ್ವಲ್ಪ ಮನೆಯಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳಾಗ್ಬೋದು, ಅಜ್ಜ ಅಜ್ಜಿ ಆಗ್ಬೋದು, ವಯಸ್ಸಾದವರು, ಅನಾರೋಗ್ಯ ಪೀಡಿತರಾಗಿರ್ತಕ್ಕಂಥವ್ರು, ಇಂಥವ್ರ ಕಡೆಗೆಲ್ಲ ಸ್ವಲ್ಪ ಗಮನವನ್ನು ಕೊಡಬೇಕು. ಕೈಲಾದಷ್ಟು ನೀವು ಅಂಗವಿಕಲರಿಗೆ ಸಹಾಯವನ್ನು ಮಾಡ್ತಾ ಬಂದರೆ ಮುಂದಿನ ದಿನಗಳಲ್ಲಿ ಅತಿ ಉಜ್ವಲವಾದ ಭವಿಷ್ಯ ನಿಮ್ದಾಗುತ್ತೆ. ಸ್ವಲ್ಪ ದಾನ ಧರ್ಮಗಳನ್ನು ಮಾಡೋದನ್ನು ಸಹ ರೂಢಿಸ್ಕೊಳ್ಬೇಕು. ದುಡ್ದಿದ್ದೆಲ್ಲವನ್ನು ಸಹ ತಾವೇ ಬಳಸೋದಾಗ್ಲಿ, ಸ್ವಾರ್ಥಕ್ಕಾಗಿ ಇಟ್ಕೊಳ್ಳೋದಾಗ್ಲಿ ಮಾಡಬಾರ್ದು. ಸ್ವಲ್ಪ ಪರ್ಸೆಂಟೇಜ್ ಹಣವನ್ನು ಕೈಲಾದಷ್ಟು ದಾನ ಮಾಡಿದ್ರಿಂದ ಮುಂದೆ ಬರ್ತಕ್ಕಂತಹ ಸಂತಾನಕ್ಕೆ ಅತಿ ಉತ್ತಮವಾದಂತಹ ಲಾಭ ದೊರೆಯುತ್ತೆ. ಸ್ವಲ್ಪ ಮಟ್ಟಿನ ದೈವಭಕ್ತಿಯನ್ನು ನೀವು ಅಳವಡಿಸ್ಕೊಂಡ್ರೆ ಒಳ್ಳೆಯದು. ಸದಾಕಾಲ ಮನಸ್ಸಿನಲ್ಲಿ ದೇವರ ಧ್ಯಾನ ಮಾಡ್ತಾ ಇದ್ರೆ ಮನಸ್ಸು ಚಂಚಲತೆಯಿಂದ ಹೊರಗಡೆಗೆ ಬರುತ್ತೆ. ಹಾಗೆಯೇ ಮುಂದಿನ ಭವಿಷ್ಯದಲ್ಲಿ ಅತಿ ಉತ್ತಮವಾದಂತಹ ಸೇವೆಗಳನ್ನು ಬಡವರಿಗೆ ಹಾಗೂ ದೀನದಲಿತರಿಗೆ ಸಲ್ಲಿಸೋದ್ರಿಂದ ಭವಿಷ್ಯದಲ್ಲಿ ಉತ್ತಮ ಹೆಸರನ್ನು ಪಡಿತೀರ ನೀವು. ಉಜ್ವಲವಾದ ಭವಿಷ್ಯ ಮಕರ ರಾಶಿಯವರಿಗೆ ಇರುತ್ತೆ. ಮಕರ ರಾಶಿಯವರು ಸ್ವಲ್ಪ ಸ್ವಾರ್ಥವನ್ನು ಬಿಡಬೇಕು. ಸ್ವಾರ್ಥವನ್ನು ಬಿಟ್ಟು ಪರಚಿಂತೆಯನ್ನು ಸ್ವಲ್ಪ ಮಾಡಿದರೆ ಉದ್ಧಾರ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಉಳಿದ ರಾಶಿಗಳವರ ಭವಿಷ್ಯವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಬೆಲ್ಲೈಕಾನ್ ಒತ್ತೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.